ಸೊ ಗೈಸ್ ನೋಡಿ, ಕುಡ್ಲೆ ಬೀಚ್ ವ್ಯೂ ಹೇಳಿ ಒಂದು ರಿಸಾರ್ಟ್ ಉಂಟು ಆಯಿತಾ. ಇದರ ಪಕ್ಕದಲ್ಲಿ ಬಂದಿದ್ದೇವೆ. ಇಲ್ಲಿ ಬಂದ ನಂತರ ಒಂದು ಬೋರ್ಡ್ ತೋರ್ತದೆ ಆಯಿತಾ, ಶಿವ ಕೇವ್ಸ್ ಅಟ್ 50 ಮೀಟರ್ಸ್ ಅಂತ. ಇದು ಸುಳ್ಳು, 50 ಮೀಟರ್ ಅಲ್ಲ, ತುಂಬ ಜಾಸ್ತಿ ಉಂಟು ನಡಿಲಿಕ್ಕೆ. ಆ್ಯಂಡ್ ಹೋಗಲಿಕ್ಕೆ ನೋಡಿ ಹೀಗೆ ರಸ್ತೆ, ರಸ್ತೆ ಅಲ್ಲ, ಹೀಗೆ ಹೋಗಬೇಕು ಆಯಿತಾ. ಸೊ ಮಧ್ಯ ಮಧ್ಯದಲ್ಲಿ ತೋರಿಸ್ತೇನೆ, ಅಲ್ಲಿದ್ದು ಸಹ ಸೀನ್ ತೋರಿಸ್ತೇನೆ. ಭಾರಿ ಚೆಂದ ಉಂಟು. ಇಲ್ಲಿ ನನಗೋಸ್ಕರ ಕಾಯ್ತಾ ಇದ್ದಾರೆ ಜನರು, ಅವರಿಗೆ ಪಾಪ ಹೆಚ್ಚು ವೆಯ್ಟ್ ಮಾಡಿಸೋದು ಬೇಡ. ಆದರೂ ನನಗೆ ಸೇಂಕ್ಲಿಕ್ಕೆ ಬರ್ತದೆ ಈಗ ಮೇಲೆ ಹೋಗಬೇಕಾದ್ರೆ. ನಾನಿನ್ನು ಮಾತಾಡಿದ್ರೆ ಉಂಟಲ್ಲ, ನನಗೆ ಇಲ್ಲಿವರೆಗೆ ಬಂದಾಯಿತು, ಇನ್ನು ಹೇಗೆ ನಡೆಯುದು ಹೀಗೆ ಆಗ್ತದೆ ಆಯಿತಾ. ಇಲ್ಲಿ ನೋಡಿ ಪೇಂಟಲ್ಲಿ ಮಾರ್ಕ್ ಮಾಡಿದ್ದಾರೆ ನೋಡಿ, ಲೈನ್ ಹೇಗೆ ಹೋಗಲಿಕ್ಕೆ ಹೇಳ್ಕೊಂಡು. ಮಧ್ಯ ಮಧ್ಯದಲ್ಲಿ ಪೇಂಟ್ ತೋರ್ತದೆ, ಮಧ್ಯ ಮಧ್ಯದಲ್ಲಿ ಪೇಂಟ್ ಇಲ್ಲ, ಆದರೂ ಹೋಗುವ ದಾರಿ ಇದೆ ಆಯಿತಾ. ಅಲ್ಲಿ ನೋಡಿ ಹೇಗುಂಟು ನೋಡಿ ದಾರಿ, ಚಂದ ಉಂಟಲ್ಲ ನೋಡಿ, ಹೀಗೆ ಉಂಟು. ಅಲ್ಲಿವರೆಗೆ ಹೋದ ನಂತರ ನೋಡಿ ಅವ್ರು ಮಾಯ ಆಗ್ತಾರೆ ನೋಡಿ. ಈಗ ನೋಡಿ ಅವ ಹೋಗ್ತಿದ್ದಾನಲ್ಲ, ಅವ ಮಾಯ ಆಗ್ತಾನೆ ನೋಡಿ, ಹೋದ ಮಾಯ ಆದ. ಹಾಗೆ ಅಲ್ಲಿ ಒಂದು ಸುರಂಗ ಮಾರ್ಗ ಉಂಟು, ಅಲ್ಲಿಗೆ ಹೋಗುವ ನಾವು. ನೋಡಿ ಅವಳು ಸಹ ಹೋಗ್ತಾಳೆ ನೋಡಿ, ವೆರಿ ನೈಸ್. ಹಾಗೆ ಈಗ ನಾವು ಸಹ ಹೋಗುವ. ಸೊ ಈಗ ಇಲ್ಲಿ ನೋಡಿ ಹೀಗೆ ಒಂದು ಗುಹೆ ಉಂಟು, ಒಳಗೆ ಈಶ್ವರನ ದೇವಸ್ಥಾನ. ಆದದ್ರಿಂದ ನಾನು ಚಪ್ಪಲಿ ಒಂದು ಹೊರಗೆ ಇಡ್ತಿದ್ದೇನೆ ಆಯಿತಾ. ದೇವಸ್ಥಾನಕ್ಕೆ ಹೋಗುವಾಗ ಮರ್ಯಾದೆ ಕೊಡಲೇಬೇಕು, ಅದರಲ್ಲಿ ಎಂಥ ಡೌಟೇ ಇಲ್ಲ ಆಯಿತಾ. ಇದು ನೋಡಿ ಹೇಗುಂಟು ಹೇಳಿ, ಹೀಗೆ ಬಗ್ಗಿಕೊಂಡೆಲ್ಲ ಮಾಡ್ಕೊಂಡು ಉಂಟಲ್ಲ, ಸುಮಾರು ಸರ್ಕಸ್ ಎಲ್ಲ ಮಾಡ್ಕೊಂಡು ಹೋಗ್ಬೇಕು ಒಳಗೆ. ಇನ್ನಿಲ್ಲಿ ಎಂತ ತೋರ್ತದೆ ಗೊತ್ತಿಲ್ಲ ನನಗೆ. ತಗೊಳ್ಳಿ, ಇಲ್ಲಿ ಇನ್ನು ಕತ್ತಲೆ ಇರ್ತದೆ, ಆದದ್ರಿಂದ ಗುಹೆದೊಂದು ಸೀನ್ ನೋಡ್ಕೊಳ್ಳಿ. ಇಲ್ಲಿಂದ ಒಳಗೆ ಹೋಗೋ ದಾರಿ ಉಂಟು. ಹೀಗೆ ಒಳಗೆ ಹೋದರೆ ಇಲ್ಲಿ ಆ್ಯಕ್ಚುಲಿ ಎರಡು ಸೈಡಲ್ಲಿ ಸಹ ಉಂಟಲ್ಲ, ಫುಲ್ ಬಾವಲಿಗಳುಂಟು. ಆ ಬಾವಲಿದು ಬೀಟಿದ ಸ್ಮೆಲ್ಲೆಲ್ಲ ಬರ್ತಾ ಇರ್ತದೆ. ಆದರೆ ಸಹ ನಾವಿಲ್ಲಿ ಬಂದ ನಂತರ ಆಹಾ ಹಾ ಹಾ ಹಾ, ಎಂಥ ಚಂದ ಅಲ್ವಾ. ಸೊ ಗೈಸ್ ಇಲ್ಲಿ ನೋಡಿ ಹೋಮಕುಂಡ ಉಂಟು, ಮತ್ತು ಇಲ್ಲಿ ಚಾಪೆ ಎಲ್ಲ ಹಾಕಿದ್ದಾರೆ, ಅದು ನಿಮಗೆ ತೋರ್ತದೆ ಇಲ್ಲ ಗೊತ್ತಿಲ್ಲ. ಸೊ ಜನ ಇಲ್ಲಿ ಕೂತ್ಕೊಂಡು ಧ್ಯಾನಕ್ಕೆ ಕೂತ್ಕೊಳ್ತಾರೆ. ಹಾಗೆ ಕೇವ್ಸ್ ಇಷ್ಟೇ ಇರೋದು. ಇಲ್ಲಿ ನೋಡಿ ಈಶ್ವರ ದೇವಸ್ಥಾನ ನೋಡಿ ಹೀಗುಂಟು, ನೋಡಿದ್ರಾ? ಹಾಗೆ ಉಂಟು ದೇವಸ್ಥಾನ.
एक सेकेंड रुक जाओ गाइस, एक सेकेंड, आवाज कम करो।
ಲೈಟ್ ಆನ್ ಕರೋ.
कर रहे हैं ना, देखो देखो यहाँ पे वहाँ बैठने का आसन बना हुआ देखो।
ನೋಡಿ ಇಲ್ಲೆಲ್ಲ ಹೀಗೆಲ್ಲ ಕೂತ್ಕೊಳ್ಳಿಕ್ಕೆಲ್ಲ ಕೂತ್ ಮಾಡಿದ್ದಾರೆ ನೋಡಿ. ಎಲ್ಲ ಧ್ಯಾನಕ್ಕೆ ಕೂತ್ಕೊಳ್ತಾರೆ ಇಲ್ಲಿ ಒಳಗೊಳಗೆ. ಅಲ್ಲಿ ಉಂಟು, ಇಲ್ಲಿ ಉಂಟು, ಇಲ್ಲಿ ಉಂಟು, ಹೀಗೆ ಬೇರೆ ಬೇರೆ ಸಂಧಿಗಳುಂಟು, ಅದರಲ್ಲಿ ಧ್ಯಾನಕ್ಕೆ ಕೂತ್ಕೊಳ್ತಾರೆ ಆಯಿತಾ. ಇದೊಂದು ಭಾರಿ ಚಂದ ಸ್ಪಾಟ್ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಈಶ್ವರ ಹೀಗೆ ಮೇಲೆ ನೋಡಿದರೆ ಇಲ್ಲಿ ಒಂದು ಹೋಲ್ ಉಂಟು ನೋಡಿ. ನಾ ಮೇಲೆ ಹೋಲಿಗೆ ಹೋದ ನಂತರ ಮೇಲಿಂದ ಸಹ ತೋರಿಸ್ತೇನೆ ಆ ಹೋಲ್ ಹೇಗೆ ಉಂಟು ಹೇಳಿ. ಅಲ್ಲಿಂದ ಡೈರೆಕ್ಟ್ ಲೈಟ್ ಕೆಳಗೆ ಬೀಳ್ತದೆ. This is the only source of light for the cave ಆಯಿತಾ. ಸೊ ರಾತ್ರಿ ಚಂದ್ರನ ಬಿಂಬ ಸಹ ಹೇಗೆ ಬರ್ಬೋದು ಹೇಳಿ ಗೊತ್ತಿಲ್ಲ ನನಗೆ, ಬಟ್ ಚಂದ ಇರ್ಬೋದು. So this is the cave and let us proceed. ಇಲ್ಲಿ ಹಾವು, ಬಾವಲಿ ಎಂತೆಲ್ಲ ಇರ್ಬೋದು, ಯಾರಿಗೂ ಗೊತ್ತು. ಹಾಂ, ಬಾವಲಿ ಹಾರ್ತಾ ಉಂಟು, ಬಾವಲಿ ಹಾರ್ತಾ ಉಂಟು. ಸೊ ಕೇವಿಂದ ನಾವೀಗ ವಾಪಸ್ ಹೊರಗೆ ಹೋಗ್ತಾ ಇದ್ದೇವೆ ಆಯಿತಾ. ದಾರಿ ತಗೊಂಡು ಇದೇ ದಾರಿಯಲ್ಲಿ ಬಗ್ಗಿ ಹೋಗ್ಬೇಕು ಮಾರ್ರೆ, ಇಲ್ಲದ್ರೆ ಠಣ್ಣಳಿ ಹೊಡಿತದೆ ಮಂಡೆಗೆ. ಅಯ್ಯ ಅಬ್ಬ, ಮೇಲೆ ಬಂದೇವಾ. ಆ ಒಂದು ಹೋಲ್ ಇತ್ತಲ್ಲ, ಅದು ಹುಡುಕುವ ಎಲ್ಲಿ ಉಂಟು ಹೇಳ್ಕೊಂಡು. ನಾನು ನೋಡಿದ್ದೇನೆ ಲಾಸ್ಟ್ ಟೈಮ್, ಆದರೂ ಎಕ್ಸಾಕ್ಟ್ ಲೊಕೇಶನ್ ಹುಡುಕ್ಬೇಕಾದ್ರೆ ನೋಡುವ. ಹೀಗೆ ಹೋಗ್ಕೊಂಡು ಜಾರ್ತದೆ ಮಾರ, ಮಳೆ ಬಂದಿದೆ ಅಲ್ಲ. ಇಲ್ಲೇ ಎಲ್ಲಿಯಾದರೂ ಇರಬೇಕು ಅದು ಹೋಲು. ನಾವು ಹೀಗೆ ಹೋಗ್ಕೊಂಡು ಹೀಗೆ ಬಂದದ್ದು. ಸೊ ಆದದ್ರಿಂದ ಈಚೆ ಇರಬೇಕು ಲೆಕ್ಕ ಪ್ರಕಾರ. ಎಲ್ಲಿ ಉಂಟು ಮಾರ ಅದು? ಯಾಕೆ ತೋರ್ತಾ ಇಲ್ಲ? ಇಷ್ಟು ಮುಂದೆ ಅಂತೂ ಬರಲಿಲ್ಲ ನಾವು, ಅಲ್ಲಿಂದ ಇಳಿದದ್ದು, ಇಳಿದು ನಾನು ಈಚೆ ಬಂದದ್ದು. ಸೊ ಅದು ಮಾತ್ರ ಕಾಣ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ. ಗೈಸ್, उधर एक लाइट आ रहा था ना, तो वो होल कहाँ है अभी तो ढूंढ के निकालो। आ जाओ दिखाओ। ನೋಡುವ, ನನ್ನಿಂದ ಆಗಲಿಲ್ಲ, ಬೇರೆಯವ್ರಿಗೆ ಸ್ವಲ್ಪ ಕೆಲಸ ಕೊಡುವ. ನನಗೆ ಸಿಗಲಿಲ್ಲ, ಆ್ಯಕ್ಚುಲಿ ಸಿಗಲಿಲ್ಲ. ಸೊ ಆದದ್ರಿಂದ ಅವರೊಂದು ಹುಡುಕಿ ತೆಗಿಲಿ. देखो बताओ, थोड़ा ढूंढ के दिखाओ। देखो यहाँ से तुम गए थे अंदर, उसके बाद इस तरफ आए थे ना, हाँ उस हिसाब से करो, प्लानिंग करो कहाँ होगा वो होल। सौम्या, क्या तुम भी थोड़ा खोज करना चाहोगी? तुम्हारा तो डायरेक्शनल सेंस अच्छा होना चाहिए वैसे। ಆಗುದಿಲ್ಲ ಸುಮ್ಮನೆ. Very good, very good, hello, nice. ಈಗ ನನಗೆ ಆಲ್ರೆಡಿ ಗೊತ್ತಿದ್ದಾಗೆ ನಾಟಕ ಮಾಡ್ತೇನೆ ನಾನು, ನಂಗೆ ಸಹ ಗೊತ್ತಾಗಿರಲಿಲ್ಲ. ಇಲ್ಲಿ ನೋಡಿ, ಇಲ್ಲಿಂದ ಕೆಳಗೆ ನೋಡಿ, ಅದು ದೇವಸ್ಥಾನದ ಪ್ಲ್ಯಾಟ್ಫಾರ್ಮ್ ತೋರ್ತಾ ಉಂಟು ನೋಡಿ. इस तरफ आ जाओ, उधर देखो प्लेटफॉर्म दिख रहा है.
ಇಲ್ಲಿ ಆ್ಯಕ್ಚುಲಿ ನೋಡಿ ಹೀಗೆ ಫುಲ್ ಇದರಲ್ಲಿ ಉಂಟಲ್ಲ, ಇಲ್ಲೊಂದು ಹೋಲ್ ಉಂಟು ಹೇಳಿ ಸಹ ಗೊತ್ತಾಗೋದಿಲ್ಲ ನೋಡಿ. But this is a made up hole ಆಯಿತಾ, ಇದೇನು ನ್ಯಾಚುರಲ್ ಹೋಲ್ ಅಲ್ಲ. ಬಟ್ ಕೇವಿಗೆ ಒಂದು ಲೈಟ್ ಸೋರ್ಸ್ ಬೇಕು ಹೇಳ್ಕೊಂಡು ಯಾರೋ ಭಾರಿ ಇಂಟೆಲಿಜೆಂಟಾಗಿ ಕೆತ್ತಿಗಿತ್ತಿ ಉಂಟಲ್ಲ, ಅದನ್ನು ಸರಿ ಮಾಡಿದ್ದಾರೆ. ಹಾಂ, ನನ್ನ ಹೆಂಡತಿ ಸಹ ಬಂದ್ಲು. ವಾಕ್ಷ ಇದರ್ ಸೆ ಹೋಲ್ ಹೇ. ಹಾಂ, ಅವಳಿಗೆ ಗೊತ್ತುಂಟಂತೆ.
ऐड कर सकती हैं उसमें।
ಹಾಂ, so guys, I think that's it for the vlog. Next ಹೀಗೆ ಎಂತಾದರೂ ಮಾಡುವ ಅಲ್ಲ, ಹೇಗೆ ಇಂಟ್ರೆಸ್ಟಿಂಗ್ ತೋರ್ತಾ ಉಂಟಾ? ಸಬ್ಸ್ಕ್ರೈಬ್ ಮಾಡ್ಬೋದು, ಇವನೊಟ್ಟಿಗೆ ಕನೆಕ್ಟ್ ಹಾಕ್ಕೊಂಡು ಕಂಟೆಂಟ್ಸ್ ನೋಡ್ಬೋದು ಹೇಳಿ ತೋರ್ತದೆ. ಹೌದಾದರೆ ಒಂದು ಕಮೆಂಟಲ್ಲಿ ಸಹ ಹೇಳಿ, ಹೌದಪ್ಪ ನಿನ್ನೊಟ್ಟಿಗೆ ಜಾಯಿನ್ ಹಾಕ್ಕೊಂಡು ನಾವು ಸಹ ಕಂಟೆಂಟ್ಸ್ ನೋಡ್ಬೋದು ಹೇಳಿದ ಒಂದು ಮನಸ್ಸಾಯಿತು ಹೇಳ್ಕೊಂಡು, ಆಗ ನನಗೆ ಸಹ ಒಂದು ಖುಷಿ ಆಗ್ತದೆ, ಹಾಂ ನಾನು ಮಾಡುವ ಕಂಟೆಂಟ್ಸ್ ಬೇರೆಯವ್ರಿಗೆ ರಿಲೇಟ್ ಆಗ್ತದೆ ಹೇಳ್ಕೊಂಡು. ಬೇರೆ ಎಂತೆಲ್ಲಿದ್ರೆ ಅಟ್ಲೀಸ್ಟ್ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಲ್ಲ. ನಾನೀಗ ಹೊಸತು ಸ್ಟಾರ್ಟ್ ಮಾಡಿದ್ದೆ ಚಾನಲ್, ಸೊ ಆದ್ದರಿಂದ ನೀವು ಟ್ರ್ಯಾಕ್ಷನ್ ಕೊಟ್ಟ ಹಾಗೆ ಅದು ಸ್ವಲ್ಪ ಮುಂದುವರಿತದೆ. ಆದ್ದರಿಂದ ನೋಡಿ, ಒಂದು ಮನಸ್ಸಾಯ್ತಾದ್ರೆ ಎಂತಾದರೂ ಮನಸ್ಸು ಮಾಡ್ಕೊಂಡು ನನ್ನನ್ನು ಒಂದು ಮಾನಸಿಕದಿಂದ ಮನಸ್ಸಿಕನಾಗೆ ಮಾಡಿ. <laughs> ಚಲೋ, ಸಿಯಾ, ಟಾಟಾ.